ರಜನಿ, ತಂದೆ ಹಾಗೂ ಅಣ್ಣನ ಕಣ್ಣಿಗೆ ಮಣ್ಣೆರಚಿ ಮನೆ ಮಠ ತೊರೆದು ಬಂದು ಬಳಗನ ಬಿಟ್ಟು ಅರ್ಧ ರಾತ್ರಿಯಲ್ಲಿ ನನ್ನ ಜೊತೆ ಓಡ್ ಬಂದು ತಪ್ಪು ಮಾಡಿದೆ ಅಂತ ನಿನ್ಗೇನಾದ್ರೂ ಅನ್ಸ್ತಾ ಇದೆಯಾ? ಮುಂದೆ ನಾನೇನಾದ್ರೂ ಮೋಸ ಮಾಡ್ತೀನಿ ಅನ್ನೋ ಭಯ ಏನಾದ್ರೂ ನಿನ್ನಲ್ಲಿ ಕಾಡ್ತಾ ಇದೆಯಾ?
ಎಂತ ಮಾತನಾಡ್ತಾ ಇದ್ದೀರಿ ಜೀವನ್? ನೀವು ಮೋಸ ಮಾಡ್ತೀರಿ ಅಂತ ನಾನು ಯಾವತ್ತೂ ಭಾವಿಸಿಲ್ಲ. ಅದು ಅಲ್ಲದೆ ಮನೆಯಲ್ಲಿ ನಿಮ್ಮ ತಾಯಿಯನ್ನು ಬಿಟ್ಟು ಒಂದೇ ಒಂದ್ ಮಾತಿಗೆ ನನ್ನನ್ನ ಮನೆಯಿಂದ ಕರ್ಕೊಂಡ್ ಬಂದಿದ್ದೀರಾ ನೋಡಿ. ಯಾವತ್ತೂ ನೀವು ನನಗೆ ಮೋಸ ಮಾಡೋದಿಲ್ಲ ಅನ್ನೋ ನಂಬಿಕೆ ನನಗಿದೆ. ಇನ್ನೊಂದ್ಸರಿ ಈ ರೀತಿ ಮಾತನಾಡ್ಬೇಡಿ ನೀವು.
ರಜನಿ, ನಮ್ಮಿಬ್ಬರ ಪ್ರೀತಿ ಬೆಸುಗೆ ಆರಂಭ, ಪ್ರೇಮ ಸಾಕ್ಷಿಯ ಬಂಧನದ ಪ್ರೇಮ ಕಹಾನಿ ಈ ಪ್ರೇಮ ಲೋಕದಲ್ಲಿ ಅಮರ ಪ್ರೇಮವಾಗಿರಲಿ. ಹಾಲು ಜೇನಿನಂತೆ ನಮ್ಮಿಬ್ಬರ ಸುಖ ಸಂಸಾರ ಆನಂದ ಸಾಗರವಾಗಿರಲಿ. ಬಾರದಿನಿ, ನಾವು ತೀರ್ಮಾನಿಸಿಕೊಂಡಿರುವ ಈ ಕಾರ್ಯದಲ್ಲಿ ಯಾರಿಗೂ ಅಂಜದೆ, ಯಾವ ಸಂಭ್ರಮನೂ ಇಲ್ಲದೆ ಸರಳ ರೀತಿಯಲ್ಲೇ ಶ್ರೀ ವೀರ ಗಣಪತಿ ಸನ್ನಿಧಿಯಲ್ಲಿ ಇವತ್ತೇ ನಡೆದು ಹೋಗಲಿ ನಮ್ಮ ಲವ್ ಸ್ಟೋರಿಯಲ್ಲಿ.
ನಾವು ಲವ್ ಮ್ಯಾರೇಜ್ ಆಗುವುದೇ ಸರಿ? ಆದ್ರೆ
ಏನಾಯ್ತು ರಜನಿ? ಓಹೋ, ನಮ್ಮ ತಾಯಿಯವರು ಇದಕ್ಕೆ ಒಪ್ತಾರೋ ಇಲ್ವೋ ಅನ್ನೋ ಭಯ ಏನೇ? ನೋಡ್ ರಜನಿ, ನಮ್ಮ ತಾಯಿಯವರು ಅಂತವ್ರಲ್ಲ ಕಣೆ. ನಾವೇನಾದ್ರೂ ಮದುವೆ ಆಗಿ ಹೋಗಿದ್ದನ ಅವ್ರೇನಾದ್ರೂ ನೋಡಿದ್ರೆ ಎಷ್ಟು ಸಂತೋಷ ಪಡ್ತಾರೋ ಆ ದೇವರೇ ಬಲ್ಲ. ನಲ್ಲಿ ಒಂದೇ ಮಾತಲ್ಲಿ ಹೇಳ್ಬೇಕಾದ್ರೆ, ತಾಯಿಗೆ ತಕ್ಕ ಮಗನಾಗಿರೋ ನನ್ನ ಆಸೆನ ನನ್ನ ತಾಯಿಯವರು ಯಾವತ್ತೂ ನಿರಾಸೆ ಮಾಡಲ್ಲ. ರಜನಿ, ಶ್ರೀ ವೀರ ಗಣಪತಿಯ ಸನ್ನಿಧಿಯಲ್ಲಿ ಆ ದೇವರ ಆಶೀರ್ವಾದ ಆಶೀರ್ವಾದ ಪಡೆದು ಸುಮಂಗಲಿ ನೀನಾಗಿ ಮುಂದಿನ ದಾರಿಯನ್ನು ಬದುಕೋದಕ್ಕೆ ಆ ದೇವರ ಆಶೀರ್ವಾದ ಪಡೆಯೋಣ. ಹಾಗೆ ಅದಕ್ಕೂ ಮೊದಲು ಈ ನಮ್ಮ ಜೀವನಕ್ಕೆ ಕಾಲಿಡ್ತಿರೋ ಈ ಸುದಿನದ ಸವಿ ನೆನಪಿಗಾಗಿ ಈ ನಿನ್ನ ಮಧುರ ಕಂಠದಿಂದ ಇದೇ ಒಂದು ಹಾಡನ್ನಾದ್ರೂ.